ಸಬ್ಸ್ಕ್ರೈಬ್ ಮಾಡಿ All in One Kannada channel. ಸರ್ಕಾರಿ ಸೇವೆಗಳ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ನೋಡಲು ಬೆಲ್ ಐಕಾನ್ ಒತ್ತಿ ಇದರ ಒಂದು ನೋಟಿಫಿಕೇಶನ್ ಪಡೆಯಲು.
ನಮಸ್ಕಾರ ಸ್ನೇಹಿತರೆ, All in One Kannada ಚಾನಲ್ಗೆ ತಮಗೆ ಸ್ವಾಗತ. ನಾನು ನಿಮ್ಮ rajasab. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಡ್ರೈವಿಂಗ್ ಲೈಸೆನ್ಸ್ಗೆ ಮೊಬೈಲ್ ನಂಬರ್ಗಳನ್ನು ಅಪ್ಡೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿದೆ ಹಾಗೂ ಮ್ಯಾಂಡೇಟ್ರಿ ಮಾಡಿದೆ ಗೌರ್ಮೆಂಟು. ಹಾಗಾಗಿ ಪ್ರತಿಯೊಬ್ಬರೂ ಸಹ ತಮ್ಮ ಡ್ರೈವಿಂಗ್ ಲೈಸೆನ್ಸ್ಗೆ ಮೊಬೈಲ್ ನಂಬರ್ನ ಈಸಿ ಆದಂಥ ಕೆಲವು ಒಂದೆರಡು ಸ್ಟೆಪ್ಗಳಲ್ಲಿ ಒಂದೆರಡು ನಿಮಿಷಗಳಲ್ಲಿ ಮಾಡ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ನಾವು ಇವತ್ತು ನಿಮಗೆ ಈ ವಿಡಿಯೋ ಮುಖಾಂತರ ಕಲಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗ ನಾವು ಗೂಗಲಲ್ಲಿ ಹೋಗಿ Parivahan ಸಾರಥಿ ಅನ್ನೋ ಒಂದು ವೆಬ್ಸೈಟನ್ನು ನಾವು ಸರ್ಚ್ ಮಾಡಬೇಕು. ಇದು ಅಫಿಷಿಯಲ್ ಗೌರ್ಮೆಂಟ್ website parivahanseva.com. ಇಲ್ಲೋಗಿ ನೀವು ಇದು ನಮ್ಮ ಅಫಿಷಿಯಲ್ ವೆಬ್ಸೈಟಲ್ಲಿ ಕೆಳಗಡೆ ಹೋದರೆ driving licence related service ಬರುತ್ತೆ. ಇದನ್ನು ಚೆಕ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಈ ಹೋಮ್ ಪೇಜಲ್ಲಿ ನೀವು ಇಲ್ಲಿ ನಿಮ್ಮ ಸ್ಟೇಟ್ ಅಂದರೆ ಲೈಸೆನ್ಸ್ ಹೋಲ್ಡರ್ adhaar ಕಾರ್ಡಲ್ಲಿರ್ತಕ್ಕಂಥ ಸ್ಟೇಟ್, adhaar ಸ್ಟೇಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕಂದರೆ ಅದು ಮ್ಯಾಚ್ ಆಗಬೇಕು ನೆಕ್ಸ್ಟ್ ಮುಂದಿನ ಹಂತದಲ್ಲಿ. ಇಲ್ಲಿ mobileNumberLink ಆಪ್ಷನನ್ನು ಕ್ಲಿಕ್ ಮಾಡಿದ್ದೀವಿ. ಇಲ್ಲೋಗಿ ನೀವು adhaar ಅಥೆಂಟಿಕೇಟ್ ಮಾಡಬೇಕಾಗುತ್ತೆ. ಆ್ಯಸ್ ಪರ್ adhaar ಡಾಟಾನೇ ನೀವು ಇಲ್ಲಿ ಅದು ಮ್ಯಾಚ್ ಆಗಬೇಕು, ನಿಮ್ಮ ಆಧಾರಲ್ಲಿರ್ತಕ್ಕಂಥ ಡಾಟಾ ಮತ್ತು ನಿಮ್ಮ ಒಂದು driving licence related data. Sorry, 33 ನೋಡಿ, ಇದನ್ನು ಹಾಕಿ ನಾವು ಅಥೆಂಟಿಕೇಟ್ ಕೊಟ್ಟರೆ ನಮಗೆ ಒಂದು OTP ಬರುತ್ತೆ ಮೊಬೈಲ್ಗೆ. ಈ OTPನ ನಾವು ಎಂಟ್ರ್ ಮಾಡಬೇಕಿಲ್ಲಿ. OTP ಬಂದಾಗಿದೆ. OTPನ ಎಂಟ್ರ್ ಮಾಡಿ ಎಲ್ಲ ಮೂರು ಟಿಕ್ ಆಪ್ಷನ್ ಅಂತಂದರೆ ಒಂದು ನಿಮಿಷ ನೋಡಿ. ಈಗ ನಾವು OTPನ ಹಾಕಿ ಅಥೆಂಟಿಕೇಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ಇಲ್ಲಿ ಡಾಟಾ ನಿಮ್ಮ ಆ್ಯಸ್ ಪರ್ adhaar card data ಇಲ್ಲಿ ತೋರಿಸುತ್ತೆ. ಅದನ್ನು ನೀವು ಚೆಕ್ ಮಾಡಿಕೊಂಡು ನೀವು ಪ್ರೊಸೀಡ್ ಕೊಡಬೇಕು. ಪ್ರೊಸೀಡ್ ಕೊಟ್ಟಾದಮೇಲೆ ಇಲ್ಲಿ ಸೆಲೆಕ್ಟ್ ಕ್ರೈಟೇರಿಯಾ ಅಂತಿದೆ. ಇಲ್ಲಿ ನೀವು driving licence ಸೆಲೆಕ್ಟ್ ಮಾಡ್ತೀರಿ. ಅದಾದಮೇಲೆ ನಿಮ್ಮ ಒಂದು driving licence ನಂಬರನ್ನು ನೀವು ಇಲ್ಲಿ ಹಾಕಬೇಕು. ನಾನೀಗ ನಮ್ಮ ಒಂದು driving licence ನಂಬರನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ನಾನು ಮುಂದಿನ ಹಂತಕ್ಕೆ ಹೋಗೋಣ.
ಹಾಕಿ ಡ್ರೈವಿಂಗ್ ಲೈಸೆನ್ಸಲ್ಲಿರ್ತಕ್ಕಂಥ ಡೇಟ್ ಆಫ್ ಬರ್ತು ಮತ್ತು adhaar ಕಾರ್ಡಲ್ಲಿರ್ತಕ್ಕಂಥ ಡೇಟ್ ಆಫ್ ಬರ್ತ್ ಎರಡು ಮ್ಯಾಚ್ ಆಗಬೇಕು. ಮ್ಯಾಚ್ ಆದರೆ ಮಾತ್ರ ಇದು ಮುಂದಿನ ಹಂತಕ್ಕೆ ಹೋಗುತ್ತೆ. ನೋಡಿ, ಇಲ್ಲಿ ನಮ್ಮ ಒಂದು ಹೆಸರು ಬಂತು as per driving licence number ಮೇಲೆ. ಈಗ ಪ್ರೊಸೀಡ್ ಕೊಟ್ಟರೆ ನೀವು ಲಿಂಕ್ ಮಾಡಬೇಕಾಗಿರ್ತಕ್ಕಂಥ ಮೊಬೈಲ್ ನಂಬರ್ ಅನ್ನು ಇಲ್ಲಿ ಎಂಟ್ರ್ ಮಾಡಬೇಕು. ಅದೇ ರೀತಿ ಮತ್ತೊಂದು ಸರಿ ಕನ್ಫರ್ಮ್ ಮಾಡಿ. ನೋಡಿ, ಈಗ ನಾವು ಹಾಕಿದ್ದೀವಿ. ಕಾರಣ ಯಾವುದಕ್ಕೆ ಚೇಂಜ್ ಮಾಡ್ತಾ ಇದ್ದೀರಿ ಅಂತ ಕೇಳುತ್ತೆ. ನಾನು ಲಾಸ್ಟ್ ಅನ್ ಅಂದರೆ ಕಳೆದೋಗಿದೆ ಅನ್ನೋ ಒಂದು ಆಪ್ಷನನ್ನು ಇಲ್ಲಿ ಎಂಟರ್ ಮಾಡ್ತೀನಿ. ಈಗ ನಮಗೊಂದು ಮತ್ತೆ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಈ ಮೊಬೈಲ್ ನಂಬರಿಗೆ ಬರ್ತಕ್ಕಂಥ OTPನ ನಾವು ಇಲ್ಲಿ ಎಂಟ್ರ್ ಮಾಡಿದರೆ ನಿಮ್ಮ ಕೆಲಸ ಇಲ್ಲಿ ಕಂಪ್ಲೀಟೆಡ್ಡು. ನಿಮ್ಮ adhaar ಕಾರ್ಡ್ ಜೊತೆಗೆ ನಿಮ್ಮ ಒಂದು ನಿಮ್ಮ driving licence ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಆದಂಗೆ. ಇನ್ಮೇಲೆ ಯಾವುದೇ ರೀತಿ ಅಪ್ಡೇಟ್ಸ್ ಇದ್ದರೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ನೋಡಿ, ವೆರಿಫೈಡ್ ಸಕ್ಸಸ್ಫುಲ್ಲಿ ಅಂತ ಬಂತು. ನೋಡಿ, successful update licence number with mobile number ಅಂತ ಬಂತು. ಈ ರೀತಿ ಇಷ್ಟು ಬರೋವರೆಗೂ ನೀವು ನಿಮ್ಮ ಕೆಲಸ ಜಸ್ಟ್ 2 or 3 minutes ಕೆಲಸ ನೀವು ಆರಾಮಾಗಿ ಎಲ್ಲರೂ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ಅವಶ್ಯಕತೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.